ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಕಾರ್ತಿಕ ಮಾಸದ ಕತೆ, ಅಧ್ಯಾಯ 2. ತನ್ನ ತಂದೆ ಹಾಗೂ ಪತಿಯ ಮರಣ ವಾರ್ತೆಯನ್ನು ತಿಳಿದ ಗುಣವತಿ ಬಹಳವಾಗಿ ದುಃಖಿಸಿದಳು. ಆದರೆ ಮರಣ ಹೊಂದಿದವರ ಜೊತೆ ಬದುಕಿರುವವರು ಹೋಗುವುದಂತೂ ಅಸಾಧ್ಯವಾದ್ದರಿಂದ ಆಕೆ ತನ್ನ ಮನೆಯಲ್ಲಿ ಇದ್ದ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ವಿಕ್ರಯಿಸಿ ಬಂದ ಹಣದಲ್ಲಿ ತನ್ನ ತಂದೆಗೆ ಹಾಗೂ ಪತಿಗೆ ಸದ್ಗತಿ ದೊರೆಯುವಂತೆ ಕರ್ಮಾಂತರಗಳನ್ನು ನೆರವೇರಿಸಿದಳು. ತನ್ನುಳಿದ ಜೀವನವನ್ನು ಭಗವಾನ್ ವಿಷ್ಣುವಿನ ನಾಮಸ್ಮರಣೆ, ಏಕಾದಶಿ ವ್ರತ ಹಾಗೂ ಕಾರ್ತಿಕ ಮಾಸದ ವ್ರತಗಳನ್ನು ತಪ್ಪದೆ ಆಚರಿಸುತ್ತಾ ಸದಾಚಾರ ಸಂಪನ್ನಳಾಗಿದ್ದಳು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಹೇ ಪ್ರಿಯೆ, ಸಂಪತ್ಪ್ರದಾಯಕವೂ ಪುಣ್ಯಪ್ರದಾಯಕವೂ ಸೌಭಾಗ್ಯದಾಯಕವೂ ಆದ ಈ ಎರಡೂ ವ್ರತಗಳು ನನಗೆ ಅತಿ ಪ್ರೀತಿಪಾತ್ರವಾದವು. ಕಾರ್ತಿಕ ಮಾಸದಲ್ಲಿ ಸೂರ್ಯನು ತುಲಾರಾಶಿಯಲ್ಲಿದ್ದಾಗ ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿದವರ ಎಲ್ಲ ಪಾಪಗಳನ್ನು ನಾನು ಪರಿಹರಿಸುತ್ತೇನೆ. ಕಾರ್ತಿಕ ಸ್ನಾನ, ಕಾರ್ತಿಕ ದೀಪಾರಾಧನೆ, ಏಕಾದಶಿ ಜಾಗರಣೆ, ತುಳಸಿ ದಾಮೋದರ ಪೂಜೆ ಇವುಗಳನ್ನು ಮಾಡಿದವರಿಗೆ ದೇಹಾಂತ್ಯದಲ್ಲಿ ವೈಕುಂಠ ಲೋಕವನ್ನೇ ನಾನು ಕರುಣಿಸುತ್ತೇನೆ. ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವಾಲಯಗಳಲ್ಲಿ ಸರ್ವತೋಭದ್ರ ಚಕ್ರಶಂಖ ಪದ್ಮ ಹಾಗೂ ಇತರ ರಂಗವಲ್ಲಿಗಳಿಂದ ಅಲಂಕರಿಸಿ ಶ್ರದ್ಧಾ ಭಕ್ತಿಗಳಿಂದ ದೇವರನ್ನು ಪೂಜಿಸುವವರು ಜೀವನ್ಮುಕ್ತಿಯನ್ನೇ ಪಡೆಯುತ್ತಾರೆ, ಇದರಲ್ಲಿ ಸಂದೇಹವಿಲ್ಲ. ಕಾರ್ತಿಕ ಮಾಸದ ಪ್ರತಿದಿನವೂ ಅಥವಾ ಅಶಕ್ತರಾದಲ್ಲಿ ಕನಿಷ್ಠ ಪಕ್ಷಕ್ಕೆ 3 ದಿನಗಳಾದರೂ ಸ್ನಾನ ಪೂಜಾದಿಗಳನ್ನು ಆಚರಿಸಿದರೆ ಅಂತಹವರು ದೇವತೆಗಳ ಆದರಕ್ಕೆ ಪಾತ್ರರಾಗುತ್ತಾರೆ. ಹೀಗಿರುವಾಗ ಇಡೀ ಜೀವಮಾನ ಕಾರ್ತಿಕ ಮಾಸ ಆಚರಣೆ ಮಾಡಿದವರಿಗೆ ಎಂತಹ ಪುಣ್ಯ ದೊರೆಯುವುದು ಎಂದು ವರ್ಣಿಸಲು ಸಾಧ್ಯವಿಲ್ಲ. ಇಂತಹ ಪರಮ ಪವಿತ್ರವಾದ ಕಾರ್ತಿಕ ಮಾಸ ಮಹಿಮೆಯನ್ನು ತಿಳಿದ ಗುಣವತಿಯು ಶ್ರೀಮನ್ನಾರಾಯಣನಿಗೆ ಅತಿ ಪ್ರಿಯವಾದ ಏಕಾದಶಿ ಉಪವಾಸ ಮತ್ತು ಕಾರ್ತಿಕ ಸ್ನಾನಗಳನ್ನು ಮಾತ್ರ ನಿಷ್ಠೆಯಿಂದ ಆಚರಿಸುತ್ತಿದ್ದಳು. ಕಾಲಕ್ರಮೇಣ ಆಕೆಯ ದೇಹಕ್ಕೆ ಮುಪ್ಪು ಬಂದರೂ ಕಾರ್ತಿಕ ಸ್ನಾನವನ್ನು ಎಂತಹ ಪರಿಸ್ಥಿತಿಯಲ್ಲಿಯೂ ನಿಲ್ಲಿಸದೆ ಕೊರೆಯುವ ಚಳಿಯಲ್ಲಿ ಸ್ನಾನ ಮಾಡಿ ದೇವತಾ ಪ್ರಾರ್ಥನೆ ಮಾಡುತ್ತಿದ್ದಳು. ಆಕೆಯ ಅಂತ್ಯಕಾಲ ಸಮೀಪಿಸಿತು. ಭಗವಂತನು ತನಗೆ ಪ್ರಿಯರಾದವರಿಗೆ ಏಕಾದಶಿ ಮರಣವನ್ನು ಅನುಗ್ರಹಿಸುತ್ತಾನೆ. ಅಂತಹ ಒಂದು ಏಕಾದಶಿಯಂದು ವಿಷ್ಣುದೂತರು ಗರುಡಧ್ವಜವುಳ್ಳ ವಿಮಾನದೊಂದಿಗೆ ಭೂಮಿಗಿಳಿದು ಆಕೆಯಿದ್ದ ಜಾಗಕ್ಕೆ ಬಂದರು.
ಮನುಷ್ಯ ದೇಹವನ್ನು ತೊರೆದು ದಿವ್ಯ ದೇಹವನ್ನು ಧರಿಸಿ ದೇವತಾ ಸ್ತ್ರೀಯರೊಡನೆ ವೈಕುಂಠ ಲೋಕವನ್ನು ಸೇರಿದಳು. ಇದೆಲ್ಲವೂ ಕಾರ್ತಿಕ ಮಾಸದ ಮಹಿಮೆಯಲ್ಲದೆ ಮತ್ತೇನೂ ಅಲ್ಲ. ದ್ವಾಪರ ಯುಗದಲ್ಲಿ ದೇವತೆಗಳ ಪ್ರಾರ್ಥನೆಯಿಂದ ಕಂಸನೇ ಮೊದಲಾದ ದೈತ್ಯರನ್ನು ಸಂಹರಿಸಲು ಶ್ರೀಮನ್ ಮಹಾವಿಷ್ಣುವು ಶ್ರೀಕೃಷ್ಣನಾಗಿ ವಸುದೇವ ದೇವಕಿಯರಲ್ಲಿ ಅವತರಿಸಿದನು. ಆತನ ಜೊತೆಯಲ್ಲಿ ಅನೇಕ ದೇವತೆಗಳು ಯಾದವರಾಗಿ ಜನಿಸಿದರು. ಪೂರ್ವಜನ್ಮದಲ್ಲಿ ಚಂದ್ರಶರ್ಮನಾಗಿದ್ದವನು ಅಕ್ರೂರನೆಂಬ ಹೆಸರಿನಿಂದ ಯಾದವರಲ್ಲಿ ಜನಿಸಿದನು. ದೇವಶರ್ಮನು ಸತ್ಯಭಾಮೆಯ ತಂದೆಯಾದ ಸತ್ರಾಜಿತ ಮಹಾರಾಜನಾಗಿ ಜನಿಸಿದನು. ಬಾಲ್ಯದಿಂದಲೂ ಕಾರ್ತಿಕ ಮಾಸ ವ್ರತವನ್ನು ಆಚರಿಸುತ್ತಾ ಶ್ರೀಕೃಷ್ಣ ಭಕ್ತಳಾಗಿದ್ದ ಗುಣವತಿಯೇ ಸತ್ಯಭಾಮೆಯಾಗಿ ಜನಿಸಿದಳು. ಇದೇ ಶ್ರೀಕೃಷ್ಣನು ಆಕೆಯ ಸಕಲ ಕೋಪಾದಿಗಳನ್ನು ಮನಸ್ಸಿಗೆ ತೆಗೆದುಕೊಳ್ಳದ ಕಾರಣವಾಗಿದೆ. ಪೂರ್ವಜನ್ಮದಲ್ಲಿ ಮನೆಯಂಗಳದಲ್ಲಿ ತುಳಸಿ ವೃಕ್ಷವನ್ನು ನೆಟ್ಟದ್ದರಿಂದ ಈ ಜನ್ಮದಲ್ಲಿ ಕಲ್ಪವೃಕ್ಷವೇ ಆಕೆಯ ಬಳಿ ಬಂದಿತು. ಹಿಂದೆ ಮಾಡಿದ ದೀಪಾರಾಧನೆಯ ಫಲವಾಗಿ ಲಕ್ಷ್ಮೀಪತಿಯೇ ಸತ್ಯಭಾಮೆಯ ಪತಿಯಾದ. ಹಿಂದೆ ಎಡಬಿಡದ ಭಕ್ತಿಯಿಂದ ಆಚರಿಸಿದ ಕಾರ್ತಿಕ ಸ್ನಾನ ಪೂಜಾದಿಗಳ ಮಹಿಮೆಯಿಂದ ಶ್ರೀಕೃಷ್ಣನ ಸಾಮೀಪ್ಯ ಆಕೆಗೆ ದೊರೆಯಿತು. ಅಷ್ಟೇ ಅಲ್ಲದೆ ಇದೇ ರೀತಿ ಯಥಾಶಕ್ತಿ ಯಾರು ಕಾರ್ತಿಕ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸುತ್ತಾರೋ ಅವರು ಉತ್ತಮ ಭಕ್ತರೆನಿಸುತ್ತಾರೆ. ಅವರಲ್ಲಿ ಅನೇಕರು ಸದ್ಗತಿಯನ್ನು ಹೊಂದಿ ಮೋಕ್ಷವನ್ನು ಹೊಂದುತ್ತಾರೆ. ಎಲ್ಲ ಕಾಲದಲ್ಲಿಯೂ ಸತ್ಸಹವಾಸವೇ ದೊರೆತು ಶ್ರೀಹರಿ ಸಾನ್ನಿಧ್ಯ ದೊರೆಯುತ್ತದೆ. ತಪಸ್ಸು, ದಾನ, ಯಜ್ಞ ಮೊದಲಾದವುಗಳಿಂದ ಯಾವ ಫಲವು ದೊರೆಯುವುದೋ ಕಾರ್ತಿಕ ಮಾಸ ವ್ರತಾಚರಣೆಯಿಂದ ಅದಕ್ಕಿಂತ ಹೆಚ್ಚು ಫಲ ದೊರೆಯುತ್ತದೆ. ಇದು ಸತ್ಯ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ತನ್ನ ಪೂರ್ವಜನ್ಮ ವೃತ್ತಾಂತವನ್ನು, ಕಾರ್ತಿಕ ಮಾಸ ಮಹಿಮೆಯನ್ನು ಆಲಿಸಿ ಸತ್ಯಭಾಮೆಯು ರೋಮಾಂಚನಗೊಂಡು ತನ್ನ ಪ್ರಿಯನಾದ ಜಗತ್ಪತಿಯು ಲಕ್ಷ್ಮೀಪತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿದಳು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಎರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.